ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸುದ್ದಿ ಸಾಗರಿ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮತ್ತು ಚಾರು ರಾಜಿಗೆ ಗುಂಡಗಳನ್ನು ಯಾಕೆ ನಿನ್ನ ಅಟ್ಟಿಸ್ಕೊಂಡು ಬಂದರು ಅಂತ ಕೇಳ್ತಾರೆ. ಆಗ ರಾಜಿ, ನನ್ನ ಗಂಡ ಸೆಕ್ಷನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ. ಆ ಸೆಕ್ಷನ್ ಜಯಶಂಕರ್ನ ವಿರುದ್ಧ ಸುಳ್ಳು ದಾಖಲೆಗಳನ್ನು ಮಾಡಿ ಜಯಶಂಕರ್ನನ್ನು ಜೈಲಿಗೆ ಕಳಿಸಿದ. ಆ ಡಾಕ್ಯುಮೆಂಟ್ಗಳನ್ನು ನನ್ನ ಗಂಡ ತಗೊಂಡು ಬಂದು ಒಂದು ಸೇಫಾದ ಜಾಗದಲ್ಲಿ ಇಟ್ಟಿದ್ದ. ಸೆಕ್ಷನ್ನ ಎಲ್ಲ ರಹಸ್ಯಗಳು ನನ್ನ ಗಂಡನಿಗೆ ಗೊತ್ತಿದ್ದವು. ಆದ್ದರಿಂದ ಸೆಕ್ಷನ್ ಆ ಡಾಕ್ಯುಮೆಂಟ್ ಸಲುವಾಗಿ ನನ್ನ ಗಂಡನನ್ನೇ ಕೊಂದು ನನ್ನ ಗಂಡನ ಹೆಣ ಸಹ ನನಗೆ ಸಿಗದಂತೆ ಮಾಡಿದರು. ಈಗ ಆ ಡಾಕ್ಯುಮೆಂಟ್ ನನ್ನ ಗಂಡ ಎಲ್ಲಿಟ್ಟಿದ್ದಾನೆ ನನಗೆ ಗೊತ್ತು. ಆದ್ದರಿಂದ ಈಗ ಅವರು ಆ ಡಾಕ್ಯುಮೆಂಟ್ ಸಲುವಾಗಿ ನನ್ನನ್ನು ಕೊಲ್ಲು ಕೊಲ್ಲಲು ಗುಂಡಾಗಳನ್ನು ಕಳಿಸಿದ್ದಾರೆ. ಈಗ ನನಗೆ ಯಾರೂ ಇಲ್ಲ, ನಾನು ಎಲ್ಲಿ ಹೋಗಲಿ ಎಂದು ನಟನೆ ಮಾಡಿ ಅಳುತ್ತಾ ರಾಮಾಚಾರಿ ಮತ್ತು ಚಾರು ನಂಬುವ ಹಾಗೆ ತನ್ನ ಸುಳ್ಳು ಕಥೆಯನ್ನು ಅವ್ರ ಮುಂದೆ ಹೇಳ್ತಾಳೆ. ಆಗ ಅವಳು ನಾಟಕ ಮಾಡ್ತಿದ್ದಾಳೆ ಎಂದು ತಿಳಿಯದೆ ರಾಮಾಚಾರಿ ಮತ್ತು ಚಾರು ನಮ್ಮ ಮನೆಯಲ್ಲಿ ಇರುವಂತೆ ಬಾ ಅಂತ ಅವಳನ್ನು ತಮ್ಮ ಮನೆಗೆ ಕರ್ಕೊಂಡು ಬರ್ತಾರೆ. ಈ ಕಡೆ ಸೆಕ್ಷನ್ಗೆ ವರುಣ್ ಕೇಳ್ತಾನೆ, ಸರ್ ನೀವು ರಾಮಾಚಾರಿಯನ್ನು ಕೊಲ್ಲಲು ಆ ರಾಜಿಯನ್ನು ಕಳಿಸಿ ಇಷ್ಟ್ಯಾಕೆ ರಿಸ್ಕ್ ತೊಗೊಂಡ್ರಿ, ಆತನನ್ನು ಒಮ್ಮೆಲೆ ಆಕ್ಸಿಡೆಂಟ್ ಮಾಡಿ ಸಾಯಿಸಬಹುದಿತ್ತು ಅಂತ ಕೇಳ್ತಾನೆ. ಆಗ ಸೆಕ್ಷನ್, ಆ ರೀತಿ ಮಾಡಿದರೆ ಮಾನ್ಯತೆಗೆ ನನ್ನ ಮೇಲೆ ವಿಶ್ವಾಸ ಬರುವುದಿಲ್ಲ. ಈ ರೀತಿ ನಾನು ರಿಸ್ಕ್ ತೊಗೊಂಡು ಅವಳ ಮುಂದೆನೇ ಆ ರಾಮಾಚಾರಿಯನ್ನು ಸಾಯಿಸಿದರೆ ಅವಳಿಗೆ ನಮ್ಮ ಮೇಲೆ ವಿಶ್ವಾಸ ಬಂದು ನಮ್ಮ ಡಾಕ್ಯುಮೆಂಟ್ಗೆ ಅವಳು ಸಹಿ ಮಾಡ್ತಾಳೆ ಅಂತ ಹೇಳಿ ಸೆಕ್ಷನ್ ಮಾನ್ಯತೆಗೆ ಫೋನ್ ಮಾಡಿ, ನಿಮಗೆ ರಾಮಾಚಾರಿ ಸಾಯಿಸಿದ ಸುದ್ದಿ ಬೇ ಸಾಯೋದು ಸುದ್ದಿ ಬೇಕಾ ಅಥವಾ ರಾಮಾಚಾರಿಯನ್ನು ನಿಮ್ಮ ಮುಂದೆನೇ ಸಾಯಬೇಕಾ ಸಾಯಿಸಬೇಕಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ, ರಾಮಾಚಾರಿಯನ್ನು ನನ್ನ ಮುಂದೆಯೇ ಕ ಕಣ್ಮುಂದೆಯೇ ಸಾಯಿಸಬೇಕು, ಅವನು ನರಳಿ ಸಾಯೋದನ್ನು ನಾನು ನನ್ನ ಕಣ್ಣಾರೆ ನೋಡಬೇಕು, ನಮ್ಮ ರುಕ್ಕುವಿಗೂ ಇದೇ ಆಸೆ ಇದೆ, ಅವನನ್ನು ಸಾಯಿಸುವಾಗ ಹೇಳಿ ನಾವಿಬ್ಬರು ಅಲ್ಲಿಗೆ ಬರ್ತೀವಿ ಅಂತ ಹೇಳ್ತಾಳೆ. ಇತ್ತ ರಾಮಾಚಾರಿ ಮತ್ತು ಚಾರು ತಮ್ಮ ಜೊತೆಗೆ ಇನ್ನೊಬ್ಬ ಹೆಣ್ಣು ಮಗಳನ್ನು ಕರ್ಕೊಂಡು ಬಂದಿದ್ದನ್ನು ನೋಡಿ ಇವಳು ಯಾರು ಅಂತ ಅಜ್ಜಿ ಕೇಳ್ತಾಳೆ. ಆಗ ಚಾರು ಅವಳ ಕಥೆಯನ್ನು ಹೇಳಿ ಅದಕ್ಕೆ ಇವಳಿಗೆ ನಮ್ಮ ಮನೆಯಲ್ಲಿ ಇರಿ ಅಂತ ಕರ್ಕೊಂಡು ಬಂದೀವಿ ಅಂತ ಹೇಳ್ದಾಗ ಅಜ್ಜಿ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿ ಅವಳನ್ನು ಮನೆಯೊಳಗೆ ಕರ್ಕೊಂಡು ಹೋಗ್ತಾಳೆ. ಆಗ ಮುರಾರಿ, ರಾಮಾಚಾರಿ ನಮ್ಮದೇ ಸಾಕಷ್ಟು ಸಮಸ್ಯೆಗಳಿವೆ, ಅಂಥದ್ರಲ್ಲಿ ಇವಳನ್ನ ಯಾಕೆ ನಮ್ಮ ಮನೆಗೆ ಕರ್ಕೊಂಡು ಬಂದ್ರಿ, ನಮಗೆ ಯಾವ ಕಡೆಯಿಂದ ಸಮಸ್ಯೆ ಬರುತ್ತದೆ ಅಂತ ಹೇಳೋಕ್ಕಾಗಲ್ಲ, ಈಗ ಬಂದಿರುವವಳು ಮಾನ್ಯತೆ ಕಡೆಯವಳು ಅಥವಾ ಸೆಕ್ಷನ್ ಕಡೆಯವಳು ಇರ್ಬೋದು ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಅವಳ ಕಥೆನೆಲ್ಲ ಮುರಾರಿ ಮುಂದೆ ಹೇಳಿ ಅವಳಿಗೆ ಗೊತ್ತಿರುವ ಡಾಕ್ಯುಮೆಂಟ್ಗಳು ನಮಗೆ ನಮ್ಮ ಕೈಗೆ ಸಿಕ್ಕರೆ ನಾವು ಜಯಶಂಕರ್ ಅವರನ್ನು ಜೈಲಿನಿಂದ ಬಿಡಿಸ್ಬೋದು, ಅದಕ್ಕೆ ಅವಳನ್ನು ಮನೆಗೆ ಕರ್ಕೊಂಡು ಬಂದಿರೋದು ಅಂತ ಹೇಳ್ತಾನೆ. ಮುರಾರಿ ರಾಮಾಚಾರಿ ಹೇಳಿದ ಮಾತನ್ನು ನಂಬದೆ ನಿನ್ನ ನಿನ್ನ ಪರೋಪಕಾರಿ ಬುದ್ಧಿನೇ ನಿನಗೆ ಮುಳ್ಳಾಗದೇ ಇದ್ದರೆ ಸಾಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇತ್ತ ಸೆಕ್ಷನ್ ಪುರುಷೋತ್ತಮನನ್ನು ಮನೆಗೆ ಕರೆಸಿ, ರಾಮಾಚಾರಿಯ ಹಿಂದೆ ನಾನು ರಾಜಿ ಎನ್ನುವ ಹೆಣ್ಣನ್ನು ಅಸ್ತ್ರವಾಗಿ ಬಿಟ್ಟಿದ್ದೇನೆ. ನನ್ನ ಪ್ಲ್ಯಾನ್ ಪ್ರಕಾರ ಅವಳು ಈಗ ಅವನ ಮನೆಗೆ ಸೇರ್ಕೊಂಡಿರ್ತಾಳೆ. ಅವರಿಗೆ ಅವಳ ಮೇಲೆ ಡೌಟ್ ಬಂದರೆ ರಾಮಾಚಾರಿ ನಿನಗೆ ಕಾಲ್ ಮಾಡ್ತಾನೆ ಅಂತ ಹೇಳ್ತಿರುವಾಗಲೇ ರಾಮಾಚಾರಿ ಪುರುಷೋತ್ತಮನಿಗೆ ಫೋನ್ ಮಾಡಿ, ನಮ್ಮ ಮನೆಗೆ ಒಬ್ಬ ಲೇಡಿ ಬಂದಿದ್ದಾಳೆ, ಅವಳ ಗಂಡ ಸೆಕ್ಷನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಂತೆ, ಅವನನ್ನು ಅವರು ಕೊಂದಿದ್ದಾರಂತೆ, ಅದರ ಸಲುವಾಗಿ ನನಗೆ ಸೆಕ್ಷನ್ ಕಂಪ್ನಿಯಲ್ಲಿ ಕೆಲಸ ಮಾಡುವ ಕೆಲಸಗಾರರ ಮಾಹಿತಿ ನನಗೆ ಬೇಕಾಗಿದೆ ಅಂತ ಹೇಳಿದಾಗ ಆಗ ಪುರುಷೋತ್ತಮ್ ಹೇಳ್ತಾನೆ, ಸೆಕ್ಷನ್ ಹೇಳಿಕೊಟ್ಟಂತೆ ಸೆಕ್ಷನ್ ಹೇಳಿಕೊಟ್ಟಂತೆ ಪುರುಷೋತ್ತಮ್ ಹೇಳ್ತಾನೆ, ರಾಜಿ ಗಂಡನ ಬಗ್ಗೆ ಸುಳ್ಳು ಮಾಹಿತಿ ಕೊಡ್ತಾನೆ. ಆಗ ಪುರ ರಾಮಾಚಾರಿ ಅವನ ಹೆಂಡತಿಯನ್ನು ಸೆಕ್ಷನ್ ಕಡೆಯವರು ಕೊಲ್ಲಕ್ಕೆ ಹೊರಟಿದ್ರು, ಅವಳನ್ನು ಕಾಪಾಡಿ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದೀವಿ, ಮತ್ತು ಸೆಕ್ಷನ್ ಜಯಶಂಕರ ವಿರುದ್ಧ ಮಾಡಿರುವ ಸುಳ್ಳು ದಾಖಲೆಗಳನ್ನು ಅವಳ ಗಂಡ ಇಟ್ಟಿರುವ ಜಾಗ ಅವಳಿಗೆ ಗೊತ್ತಿದೆಯಂತೆ. ಆ ಡಾಕ್ಯುಮೆಂಟ್ಗಳನ್ನು ಆ ರಾಜಿಯವರು ನಮಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಆಗ ಪುರುಷೋತ್ತಮ ಆ ಡಾಕ್ಯುಮೆಂಟ್ಗಳನ್ನು ಹೇಗಾದರೂ ಮಾಡಿ ತಗೊಳ್ಳಿ, ಅದರಿಂದ ನಾವು ಸೆಕ್ಷನ್ಗೆ ಬುದ್ಧಿ ಕಲಿಸಬಹುದು. ಇದನ್ನು ಸೀಕ್ರೆಟಾಗಿ ಇಡಬೇಕು, ಇದನ್ನು ಯಾರ ಮುಂದೆಯೂ ಹೇಳಬೇಡಿ. ಈ ವಿಷಯ ಹೊರಗಡೆ ಹೋದರೆ ಆ ಸೆಕ್ಷನ್ ಎಸ್ಕೇಪ್ ಆಗುವ ಸಾಧ್ಯತೆ ಇದೆ. ನೀವು ತಡ ಮಾಡಬೇಡ್ರಿ, ನಾಳೆನೇ ಹೋಗಿ ಡಾಕ್ಯುಮೆಂಟ್ಗಳನ್ನು ತಗೊಳ್ಳಿ ಅಂತ ಆ ಸೆಕ್ಷನ್ ಹೇಳಿಕೊಟ್ಟಂತೆ ಪುರುಷೋತ್ತಮ್ ರಾಮಾಚಾರಿಗೆ ಹೇಳಿ ಫೋನ್ ಕಟ್ ಮಾಡಿ ಪುರುಷೋತ್ತಮ್ ಮತ್ತು ಸೆಕ್ಷನ್ ಇಬ್ಬರು ಖುಷಿಯಿಂದ ನಗ್ತಾರೆ. ಇತ್ತ ರಾಮಾಚಾರಿ ಮನೆಯಲ್ಲಿ ರಾಜಿಗೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಆಗ ರಾಜಿ ಸುಳ್ಳು ನಟನೆ ಮಾಡ್ತಾ ಕಣ್ಣೀರು ಹಾಕಿ ತನ್ನ ತನ್ನ ಸುಳ್ಳು ಗಂಡನ ಕಥೆಯನ್ನು ಚಾರು ಮುಂದೆ ಹೇಳ್ತಾಳೆ. ನನ್ನ ಗಂಡ ಸತ್ತ ನಂತರ ನಾನು ಸಾಯಬೇಕು ಅಂತ ಮಾಡಿದ್ದೆ, ಆದರೆ ಆ ಸೆಕ್ಷನನ್ನು ಜೈಲಿಗೆ ಕಳಿಸಿದ ನಂತರವೇ ನನಗೆ ಸಮಾಧಾನವಾಗ್ತದೆ ಅಂತ ಹೇಳ್ತಾಳೆ. ಇದನ್ನು ಚಾರು ಮತ್ತು ಅಜ್ಜಿ ನಂಬ್ತಾರೆ, ಆದರೆ ಮುರಾರಿ ನಂಬುವುದಿಲ್ಲ. ಆಗ ರಾಮಾಚಾರಿ ರಾಜಿ ಬಗ್ಗೆ ಅವಳ ಗಂಡನ ಬಗ್ಗೆ ಎಲ್ಲ ಗೊತ್ತಾಯಿತು, ನೀವು ಹೇಳಿದ್ದು ನಿಜ. ನಮ್ಮ ಮುರಾರಿ ಅನುಮಾನದಿಂದ ನಾನು ನಿಮ್ಮ ಬಗ್ಗೆ ತಿಳ್ಕೊಬೇಕಾಯಿತು. ಮುರಾರಿ ಹೇಳುವುದೇ ಸರಿ, ನಾನು ನಂಬಿರೋರು ನಂಬಿದವರೇ ನಮ್ಮ ಬೆನ್ನ ಹಿಂದೆ ಚೂರಿ ಹಾಕಿದ್ದಾರೆ, ಅದಕ್ಕೆ ಮುರಾರಿ ಹಾಗೆ ಹೇಳಿದ್ದಾನೆ ಅಂತ ಹೇಳ್ತಾನೆ. ಆಗ ರಾಜಿ, ನೀವು ನನಗೆ ಕರ್ಕೊಂಡು ಬಂದು ಊಟ ಹಾಕಿದ್ದೀರಾ, ನನಗೆ ಆ ಸೆಕ್ಷನ್ ವಿರುದ್ಧ ಸೇಡಿ ತೀರಿಸಿಕೊಳ್ಳಲು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೀರಾ, ನಿಮಗೆ ನಾನು ಎಂದೂ ಅನ್ಯಾಯ ಮಾಡುವುದಿಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನೀವು ಯಾವುದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಆರಾಮಾಗಿರಿ ಅಂತ ಹೇಳ್ತಾನೆ. ಇತ್ತ ರುಕ್ಕು ಮತ್ತು ಕೃ ಈ ಕೃಷ್ಣ ಇನ್ನೂ ಯಾಕೆ ಬಂದಿಲ್ಲ? ಆ ರಾಮಾಚಾರಿ ಸಾಯ್ತಾನೆ, ಚಾರು ವಿಧವೆ ಆಗ್ತಾಳೆ, ಅದನ್ನು ನೋಡಿಕೊಂಡು ನಾನು ನೆಮ್ಮದಿಯಿಂದ ನನ್ನ ಗಂಡನ ಜೊತೆ ಸಂಸಾರ ಮಾಡೋಣ ಅಂತ ನಾನು ಅನ್ಕೊ ಆಸೆ ಪಟ್ಟೆ, ಆದರೆ ಇಲ್ಲಿ ನಾನು ಅಂದ್ಕೊಂಡಂತೆ ಏನೂ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಅಷ್ಟರಲ್ಲಿ ಕೃಷ್ಣ ತನ್ನ ಕಡೆ ಬರುವುದನ್ನು ನೋಡಿ ನಟನೆ ಮಾಡುತ್ತಾ, ನಾನು ಯಾಕೆ ಹೀಗೆ ಮಾಡಿದೆ, ದೇವರಂಥ ಅತ್ತೆ ಮಾವ, ಒಳ್ಳೆಯ ಭಾವ ಮತ್ತು ಅಕ್ಕ ಎಲ್ಲರಿಗೂ ನಾನು ಮೋಸ ಮಾಡಿದೆ, ಆ ಮನೆಗೆ ನಾನು ದ್ರೋಹ ಮಾಡಿದೆ ಅಂತ ನಾಟಕ ಮಾಡ್ತಾಳೆ ನಾಟಕ ಮಾಡ್ತಾ ಅಳ್ತಿರ್ತಾಳೆ. ಇದನ್ನು ಕಂಡ ಕೃಷ್ಣ, ನೀನು ಮಾತಾಡಿದ್ದನ್ನು ನಾನು ಕೇಳಿದೆ, ತಪ್ಪು ಮಾಡೋದು ದೊಡ್ಡ ವಿಷಯ ಅಲ್ಲ, ಅದಕ್ಕೆ ಪಶ್ಚಾತ್ತಾಪ ಪಡ್ತಿದ್ದೀಯಲ್ಲ ಮತ್ತು ನಿನ್ನ ತಪ್ಪುಗಳನ್ನು ತಿದ್ಕೊಂಡಿದ್ದೀಯಲ್ಲ, ಅಷ್ಟೇ ಸಾಕು ನನಗೆ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.